ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ Morarji ದೇಸಾಯಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂತೆ ಸಾಮಾನ್ಯ ವಿಜ್ಞಾನ ಈ ವಿಷಯದ ಮೇಲೆ ಬರಬಹುದಾದಂಥ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಸ್ಯಾಹಾರಿಯನ್ನು ಗುರುತಿಸಿ ಅಂತ ಇದೆ. ಹದ್ದು, ಮನುಷ್ಯ, ಆನೆ, ತೋಳ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆನೆ. ಇದು ಒಂದು ಸಸ್ಯಾಹಾರಿ ಪ್ರಾಣಿಯಾಗಿದೆ, elephant. Option C is the right answer. Okay, next ನೋಡಿ, ಮನುಷ್ಯನ ಸರಾಸರಿ ಜೀವಿತಾವಧಿ ಎಷ್ಟು? 150 years, 20 years, 70 to 80 years, 70 years ಅಂತ ಇದೆ. ಅಂದರೆ ಮನುಷ್ಯನ ಸರಾಸರಿ ಜೀವಿತಾವಧಿ, ಒಬ್ಬ ಆರೋಗ್ಯವಂತ ಮನುಷ್ಯ ಎಷ್ಟು ವರ್ಷಗಳ ಕಾಲ ಬದುಕಬಹುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದರೆ ಆಪ್ಷನ್ ಸಿ 70ರಿಂದ 80 ವರ್ಷ ಸರಿಯಾದ ಉತ್ತರ, ಆಪ್ಷನ್ ಸಿ. ಕೆಳಗಿನವುಗಳಲ್ಲಿ ದ್ವೈವಾರ್ಷಿಕ ಬೆಳೆಗೆ ಉದಾಹರಣೆ ಯಾವುದು? ದ್ವೈವಾರ್ಷಿಕ ಅಂತಂದರೆ 2 ವರ್ಷಕ್ಕೊಮ್ಮೆ ಅದನ್ನು 2 ವರ್ಷ ಬೆಳೆಯುವಂಥ ಬೆಳೆ ಯಾವುದು ಅಂತ ಕೇಳಿದ್ದಾರೆ. ಅಂದರೆ 2 ವರ್ಷಕ್ಕೊಮ್ಮೆ ಅದನ್ನು ಬೇರೆ ಮತ್ತೆ ಹೊಸದಾಗಿ ಬಿತ್ತನೆ ಮಾಡುವಂಥದ್ದು ಕ್ಯಾರೆಟ್, ಜೋಳ, ಮಾವು, ಅಡಿಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕ್ಯಾರೆಟ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಯಾವುದು? ಬೇವು, ಮಾವು, ಡ್ರಾಸೆರಾ, ಸೇಬು. ಇದರೊಳಗೆ ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಯಾವುದು ಅಂತಂದರೆ ಡ್ರಾಸೆರಾ ಸರಿಯಾದ ಉತ್ತರ, ಡ್ರಾಸೆರಾ. ಓಕೆ, ನೆಕ್ಸ್ಟ್ ನೋಡಿ, ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು? ನೋಡಿ ವಿದ್ಯಾರ್ಥಿಗಳಲ್ಲಿ, ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳು ಭಾಳ ಇಂಪಾರ್ಟೆಂಟು. ಸೊ ನೋಡಿ, ನವೀಕರಿಸಬಹುದಾದ ಸಂಪನ್ಮೂಲ ಅಂತಂದರೆ ಯಾವ್ದು ಹೇಳಿ? ಗಾಳಿ, ಮಣ್ಣು, ಇವೆಲ್ಲ ಯಾವ್ದು ಹೇಳಿ? ನವೀಕರಿಸಬಹುದಾದಂಥ ಒಂದು ಸಂಪನ್ಮೂಲ. ಹಾಗಿದ್ರೆ ನವೀಕರಿಸಲಾಗದೇ ಇರುವಂಥ ಸಂಪನ್ಮೂಲ ಯಾವ್ದು ಹೇಳಿ? ಡೀಸೆಲ್, ಪೆಟ್ರೋಲ್, ಸೀಮೆಎಣ್ಣೆ, ಇಂಧನ, ಇವೆಲ್ಲ ಏನು ಹೇಳಿ ನವೀಕರಿಸಲಾಗದೇ ಇರುವಂಥ ಒಂದು ಸಂಪನ್ಮೂಲಗಳಿಗೆ ಉದಾಹರಣೆಯಾಗಿದೆ. ಇಲ್ಲಿ ಪ್ರಶ್ನೆ ನೋಡಿ, ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದಾಗ ಇಲ್ಲಿ ಪೆಟ್ರೋಲ್ ಸರಿಯಾದ ಉತ್ತರ. ಓಕೆ, ಇದು ನೆಕ್ಸ್ಟ್ ನೋಡಿ, ಇದು ಪೆಟ್ರೋಲಿಯಂನ ಉಪ ಉತ್ಪನ್ನವಲ್ಲ, ಕಲ್ಲಿದ್ದಲು, ಮೇಣ, ಸೀಮೆಎಣ್ಣೆ, ಡೀಸೆಲ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಲಿದ್ದಲು. ಇದು ಪೆಟ್ರೋಲಿಯಂನ ಒಂದು ಉಪ ಉತ್ಪನ್ನ ಅಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಗಾಳಿಯು ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಮೂಲವಸ್ತು, ಸಂಯುಕ್ತ, ಮಿಶ್ರಣ, ಯಾವುದೂ ಅಲ್ಲ. ಗಾಳಿಯು ಆಪ್ಷನ್ ಸಿ ಮಿಶ್ರಣಕ್ಕೆ ಒಂದು ಗಾಳಿಯು ಉದಾಹರಣೆಯಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಕೆಳಗಿನ ಯಾವ ಆಹಾರದ ಪೋಷಕಾಂಶಗಳನ್ನು ದೇಹದ ಬೆಳವಣಿಗೆಗೆ ಸಹಕರಿಸುವ ಆಹಾರ ಎನ್ನುವರು? ದೇಹದ ಬೆಳವಣಿಗೆಗೆ ಸಹಕರಿಸುವ ಆಹಾರಗಳು ಅಂತ ಇದೆ. ಇದನ್ನು ಯಾವುದಂತ ಕರೀತಾರೆ? ಶರ್ಕರ ಅಥವಾ ಲಿಪಿಡ್ಗಳು, ಪ್ರೋಟೀನ್ಗಳು, ವಿಟಮಿನ್ಗಳು, ನೀರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರೋಟೀನ್ಗಳು ಸರಿಯಾದ ಉತ್ತರ. ಪ್ರೋಟೀನ್ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಕ್ವಶನ್, ರಾಜುಗೆ ಗಾಯವಾಗಿ ಒಂದು ವಾರ ಕಳೆಯಿತು. ಅವನ ಗಾಯವಿನ್ನೂ ಗುಣವಾಗಿಲ್ಲ. ಇದಕ್ಕೇನು ಕಾರಣ? ಜೀವಸತ್ವದ ಕೊರತೆ, ಪ್ರೋಟೀನ್ನ ಕೊರತೆ, ಔಷಧಿಯ ಕೊರತೆ, ವಿಶ್ರಾಂತಿಯ ಕೊರತೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜೀವಸತ್ವಗಳ ಕೊರತೆ, ಅಥವಾ ವಿಟಮಿನ್ಸ್ಗಳ ಒಂದು ಕೊರತೆಯಿಂದ ಅವನಿಗೆ ಆ ಥರ ಆಗ್ತದೆ. ಅಂದರೆ ಬೇಗ ಗಾಯ ಒಣಗ್ತಾ ಇಲ್ಲ ಅಥವಾ ಬೇಗ ಗಾಯ ಗುಣವಾಸಿ ಆಗ್ತಾ ಇಲ್ಲ. ಸೌರವ್ಯೂಹದಲ್ಲಿ ಅತಿ ಪ್ರಕಾಶಮಾನವಾದ ಗ್ರಹ ಯಾವುದು? ಮಂಗಳ, ಶನಿ, ಶುಕ್ರ, ಬುಧ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರ ಸರಿಯಾದ ಉತ್ತರ. ಇದು ಮಂಗಳ ಗ್ರಹದಲ್ಲಿ ಅತ್ಯಂತ ಒಂದು ಪ್ರಕಾಶಮಾನವಾದ ಗ್ರಹ ವೆನ್ಯೂಸ್. ಓಕೆ, ನೆಕ್ಸ್ಟ್ ನೋಡಿ. ಕೆಳಗಿನವರಲ್ಲಿ ಯಾರು ಪರಿಸರ ವಿಜ್ಞಾನ ಲೇಖಕರಾಗಿದ್ದಾರೆ? ಸಾಲು ಮರದ ತಿಮ್ಮಕ್ಕ, ನಾಗೇಶ್ ಹೆಗಡೆ, ಸುಂದರ್ಲಾಲ್ ಬಹುಗುಣ, ಪಾಂಡುರಂಗ ಹೆಗಡೆ. ಇದಕ್ಕೆ ಸರಿಯಾದ ಉತ್ತರ option D Panduranga Hegde. Okay, next ನೋಡಿ. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರನು ಬಂದಾಗ ಉಂಟಾಗುವುದು ಯಾವ ಗ್ರಹಣ? ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಹಂತಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಗ್ರಹಣ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ಕ್ವಶನ್, ಶೂನ್ಯವನ್ನು ಕಂಡುಹಿಡಿದ ಭಾರತದ ವಿಜ್ಞಾನಿಗಳು ಯಾರು ಅಂತ ಕೊಟ್ಟಿದ್ದಾರೆ. Aryabhata, Ramanujan, U R Rao, CN Rao ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆರ್ಯಭಟ. ಸೂರ್ಯನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಭೂಮಿಗೆ ಬೇಕಾಗುವ ಅವಧಿಯನ್ನು ಹೀಗೆನ್ನುತ್ತಾರೆ. ಏನಂತ ಕರೀತಾರೆ? ಸೂರ್ಯನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಭೂಮಿಗೆ ಬೇಕಾಗುವ ಅವಧಿಯನ್ನು ಏನಂತ ಕರೀತಾರೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ 1 ವರ್ಷ. ಗಾಳಿಯಲ್ಲಿನ ನೀರಾವಿಯು ಯಾವುದಕ್ಕೆ ಅಥವಾ ನೀರಾವಿಯ ಪ್ರಮಾಣಕ್ಕೆ ಏನೆಂದು ಕರೆಯುತ್ತಾರೆ? ವಾತಾವರಣ, ವಾಯು ಮಾಲಿನ್ಯ, ತೇವಾಂಶ, ಜಲಮಾಲಿನ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ತೇವಾಂಶ ಅಂತ ಕರೀತಾರೆ, ತೇವಾಂಶ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಚೀಲದಲ್ಲಿ ಮರಿಗಳನ್ನು ಹೊತ್ತಿರುವ ಪ್ರಾಣಿ ಯಾವುದು? ಕಾಂಗರು ಸರಿಯಾದ ಉತ್ತರ. ಸಸ್ಯದ ಆಕರ್ಷಣೀಯ ಭಾಗ ಯಾವುದು? ಬೇರು, ಎಲೆ, ಬೀಜಗಳು, ಹೂವು. ಸಸ್ಯದ ಒಂದು ಆಕರ್ಷಣೀಯ ಭಾಗ ಯಾವುದಂತಂದ್ರೆ ಅದು ಆಪ್ಷನ್ ಡಿ ಫ್ಲವರ್, ಅಂದರೆ ಹೂವು. ಸಿದ್ಧಪಡಿಸಿದ ಆಹಾರ ಪೊಟ್ಟಣಗಳನ್ನು ಕೊಂಡಾಗ ಗಮನಿಸಬೇಕಾದ ಅಂಶ ಯಾವುದು? ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ, ಆಹಾರದಲ್ಲಿ ಸೇರಿರುವ ಪದಾರ್ಥಗಳು, ಆ ಪೊಟ್ಟಣವನ್ನು ಸಂರಕ್ಷಿಸಲು ಬೇಕಾದ ಉಷ್ಣತೆ, ಮೇಲಿನ ಎಲ್ಲ ಅಂಶಗಳು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಒಂದು ಎಲ್ಲ ಅಂಶಗಳು ಬಹಳ ಮುಖ್ಯ. ಓಕೆ, ನೆಕ್ಸ್ಟ್ ನೋಡಿ. ನಾವು ಜೀವಿಸುವ ಗ್ರಹ ಯಾವುದು? ಯುರೇನಸ್, ಶುಕ್ರ, ಭೂಮಿ, ಚಂದ್ರ ಅಂತ ಕೊಟ್ಟಿದ್ದಾರೆ. ನಾವು ಯಾವ ಗ್ರಹದ ಮೇಲೆ ವಾಸ ಮಾಡ್ತಾ ಇದ್ದೀವಿ? ಭೂಮಿ ಎಂಬ ಗ್ರಹದ ಮೇಲೆ. ಭೂಮಿಯನ್ನು ವಿಶಿಷ್ಟ ಗ್ರಹ ಅಥವಾ ನೀಲಿ ಗ್ರಹ ಅಂತ ಕರೀತಾರೆ. ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥ ಘಟಕ ಕಾರ್ಬನ್ ಡೈಆಕ್ಸೈಡ್. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ನವೋದಯ, ಆದರ್ಶ, Morarji, ಸೈನಿಕ ಶಾಲೆ, ಇತರ ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ಹಾಗೆ ಉಚಿತ ಆನ್ಲೈನ್ ಕ್ಲಾಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಬೇಗ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತಂತ ಹೇಳ್ತಾ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.